ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿಯೊಂದು ವಿಶ್ಲೇಷಣೆ ಅದರ ನೋಟಿಫಿಕೇಷನ್ ತಮಗೆ ತಲುಪುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಬೆಂಬಲ, ತಮ್ಮ ಪ್ರೀತಿ, ತಮ್ಮ ವಿಶ್ವಾಸ ಎಲ್ಲವೂ ನನ್ನ ಮೇಲೆ ಇರಲಿ. ಎಸ್, ಲೋಕಸಭಾ ಚುನಾವಣೆಗೆ ಟಿಕೆಟ್ ಹಂಚಿಕೆಯ ಕೆಲಸ ಪ್ರಾರಂಭ ಆಗಿದೆ. ನಿನ್ನೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದಿಂದ ಸ್ಪರ್ಧಿಸುವ ಅಭ್ಯರ್ಥಿಗಳ ಪಟ್ಟಿಯೊಂದನ್ನು ಬಿಡುಗಡೆ ಮಾಡಿತು. ಇಪ್ಪತ್ತು ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಲಾಗಿದೆ. ಇದಾದ ಮೇಲೆ ಹಲವು ಕ್ಷೇತ್ರಗಳಲ್ಲಿ ಪ್ರತಿರೋಧ ಉಂಟಾಗಿದೆ. ಕೆಲವರಿಗೆ ದುಃಖ, ಕೆಲವರಿಗೆ ಬೇಸರ, ಕೆಲವರಿಗೆ ಅಸಹಾಯಕತೆ ಎಲ್ಲವೂ ಪ್ರಾರಂಭ ಆಗಿದೆ. ಕೆಲವರು ಮೋದಿ ಮುಖವನ್ನು ನೋಡಿ ನಾವು ಕೆಲಸ ಮಾಡ್ತೀವಿ ಅಂತಂದರೆ, ಇನ್ನೂ ಕೆಲವರು ಸಿ ಟಿ ರವಿ ಅಂತವರು ಅಭ್ಯರ್ಥಿಗಳ ಏನಿದ್ದಾರೆ ಅವರ ಮುಖದಲ್ಲಿ ಮೋದಿಯವರ ಮುಖ ನೋಡಿ ಕೆಲಸ ಮಾಡ್ತೀವಿ ಅಂತ ಅಂದರು. ಇದೊಂದು ರೀತಿಯ ಅಸಹಾಯಕತೆ. ಕೆಲವೆಡೆ ಪ್ರತಿಭಟನೆಗಳು ಪ್ರಾರಂಭ ಆಗಿವೆ. ಇದು ಈ ಪ್ರತಿಭಟನೆ ಬಂಡಾಯದ ಹಂತಕ್ಕೆ ಹೋಗುತ್ತಾ ಅನ್ನುವ ಪ್ರಶ್ನೆ. ಪ್ರಾಯಶಃ ಒಂದು ರೀತಿಯಲ್ಲಿ ಬಂಡಾಯದ ಕಹಳೆ ಊದುತ್ತಿರುವವರು ಪಕ್ಷದ ಹಿರಿಯ ನಾಯಕ ಕೆ ಎಸ್ ಈಶ್ವರಪ್ಪ. ಆದರೆ ಅವರು ಕೊನೆಯವರೆಗೆ ಬಂಡಾಯ ಮಾಡ್ತಾರೆಯೇ ಇಲ್ಲವೇ ಅಂತ ಹೇಳೋದು ಕಷ್ಟ. ಅವರು ಸ್ವತಂತ್ರವಾಗಿ ಚುನಾವಣೆಗೆ ಸ್ಪರ್ಧಿಸುವ ಮಾತನ್ನು ಆಡ್ತಿದ್ದಾರೆ. ಇದರ ನಡುವೆ ಅವರ ಮನವೊಲಿಸುವ ಯತ್ನವನ್ನು ಕೂಡ ಸ್ಥಳೀಯ ನಾಯಕರು ಹಾಗೆ ಬಿ ಜೆ ಪಿ ವರಿಷ್ಠರು ಮಾಡ್ತಿದ್ದಾರೆ. ಅವರನ್ನು ಮನವೊಲಿಸಬಹುದು, ಒಲಿಸದೇ ಇರಬಹುದು. ಅದರಂತೆ ಕೊಪ್ಪಳದ ಸಂಗಣ್ಣ ಕರಡಿಯವರ ಅಭಿಮಾನಿಗಳು ಏನಿದ್ದಾರೆ ಅವರು ಪ್ರತಿಭಟಿಸ್ತಿದ್ದಾರೆ. ಇನ್ನು ನೀವು ಅಲ್ಲಿಂದ ಮಧ್ಯ ಕರ್ನಾಟಕಕ್ಕೆ ಬಂದರೆ ದಾವಣಗೆರೆ ಕ್ಷೇತ್ರದಿಂದ ಸಿದ್ದೇಶ್ವರ್ ಅವರ ವಿರುದ್ಧ ರೇಣುಕಾಚಾರ್ಯ ತೊಡೆ ತಟ್ತಾ ಇದ್ದಾರೆ. ಅವರು ಅವರ ಅಭಿಮಾನಿಗಳನ್ನ ಕರೆದು ಮಾತುಕತೆ ಆಡ್ತಾ ಇದ್ದಾರೆ. ಹೀಗೆ ಹಲವು ಕ್ಷೇತ್ರಗಳಲ್ಲಿ ಈ ಪ್ರತಿಭಟನೆಯ ಕಾವು ಕಾಣ್ತಾ ಇದೆ. ಇದರ ಟೇಕ್ ಅವೇಸ್ ಏನು?
ಎರಡು ಪ್ರಮುಖ ಅಂಶಗಳು ಈ ಬೆಳವಣಿಗೆಯಲ್ಲಿವೆ. ಒಂದು, ಕರ್ನಾಟಕದ ಬಿ ಜೆ ಪಿಯಲ್ಲಿ ಈಗ ಯಡಿಯೂರಪ್ಪನವರು ಪ್ರಶ್ನಾತೀತ ನಾಯಕರಾಗಿ ಹೊರಹೊಮ್ಮಿದ್ದು, ಅವರು ಏನು ಹೇಳಿದರೂ ನಡೆಯುತ್ತೆ ಅನ್ನುವ ವಾತಾವರಣವನ್ನು ಸೃಷ್ಟಿಯಾದದ್ದು. ಅದನ್ನು ಇನ್ನೊಂದು ರೀತಿ ಹೇಳೋದಿದ್ದರೆ, ಬಿ ಜೆ ಪಿಯ ವರಿಷ್ಠರು ಯಡಿಯೂರಪ್ಪನವರ ಮುಂದೆ ಶರಣಾಗತರಾಗಿದ್ದಾರೆ. ಈ ಶರಣಾಗತಿಯ ಪ್ರಕ್ರಿಯೆ ಪ್ರಾರಂಭ ಆದದ್ದು ವಿಜಯೇಂದ್ರ ಅವರನ್ನು ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದ ದಿನದಿಂದ. ಈ ಟಿಕೆಟ್ ಹಂಚಿಕೆಯನ್ನು ಗಮನಿಸಿದರೆ ಯಡಿಯೂರಪ್ಪ ಪ್ರಬಲರಾಗಿದ್ದಾರೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. This a first point. Second point ಯಾವುದು? ಸೆಕೆಂಡ್ ಪಾಯಿಂಟ್, ಕರ್ನಾಟಕದ ಬಿ ಜೆ ಪಿ ರಾಜಕಾರಣದಿಂದ ಬಿ ಎಲ್ ಸಂತೋಷ್ ಅವರನ್ನು ಸಂಪೂರ್ಣವಾಗಿ ದೂರವ ದೂರದಲ್ಲಿ ಇಡಲಾಗಿದೆ. It is also a major development. B L Santosh ಅವರು ಯಾರನ್ನು ರೆಕಮೆಂಡ್ ಮಾಡಿದ್ರೋ ಅವರು ಯಾರಿಗೂ ಟಿಕೆಟ್ ಸಿಕ್ಕಿಲ್ಲ. ಬಿ ಎಲ್ ಸಂತೋಷ್ ಅವರ ಫಾಲೋವರ್ಸ್ ಏನು ಕರ್ನಾಟಕದಲ್ಲಿದ್ದರು ಅವರು ಅತಂತ್ರರಾಗಿದ್ದಾರೆ. ಉದಾಹರಣೆಗೆ, ರಾಜ್ಯ ಘಟಕದ ಬಿ ಜೆ ಪಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ನಳಿನ್ ಕುಮಾರ್ ಕಟೀಲ್ ಅವರು ಸಂತೋಷ್ ಅವರ ಶಿಷ್ಯರಾಗಿದ್ದರು, ಅವರಿಗೆ ಟಿಕೆಟ್ ನಿರಾಕರಿಸಲಾಗಿದೆ. ಹಾಗೆಯೇ ಬಿ ಎಲ್ ಸಂತೋಷ್ ಗ್ಯಾಂಗಿನ ಇನ್ನೊಬ್ಬ ವ್ಯಕ್ತಿ ಸಿ ಟಿ ರವಿ ಅವರು ದುಃಖತಪ್ತರಾಗಿದ್ದಾರೆ. ಇನ್ನು ಬಿ ಎಲ್ ಸಂತೋಷ್ ಯಾವ ಕಾರಣಕ್ಕೂ ಕೂಡ ಶೋಭಾ ಕರಂದ್ಲಾಜೆಯವರಿಗೆ ಟಿಕೆಟ್ ಕೊಡಬಾರದು ಅನ್ನುವ ಮನಸ್ಥಿತಿ ಹೊಂದಿದ್ದರು. ಆದರೆ ಯಡಿಯೂರಪ್ಪನವರ ಒತ್ತಡದಿಂದಾಗಿ, ಅವರ ಪ್ರಭಾವದಿಂದಾಗಿ ಆ ಶೋಭಾ ಕರಂದ್ಲಾಜೆಯವರು ಟಿಕೆಟ್ ತಪ್ಪುವ ಹಂತದಲ್ಲಿ ಕರಾವಳಿಯ ಉಡುಪಿಯಿಂದ ಅವರು ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಬಂದಿದ್ದಾರೆ. ಇದು ಕೂಡ ಯಡಿಯೂರಪ್ಪನವರ ಜಯ. ಆ ಕಾರಣಕ್ಕೆ ಬಹಳ ಕಾಲದ ನಂತರ ಶೋಭಾ ಕರಂದ್ಲಾಜೆಯವರು ಯಡಿಯೂರಪ್ಪನವರ ಮನೆಗೆ ಭೇಟಿ ನೀಡಿ ಕೃತಜ್ಞತೆಯನ್ನು ಸಲ್ಲಿಸಿ ಬಂದರು. ಸೊ ಯಡಿಯೂರಪ್ಪನವರ ಪ್ರಾಬಲ್ಯ ಹೆಚ್ಚಾಗ್ತಾ ಇದ್ದ ಹಾಗೆ ಅವರ ವಿರೋಧಿಗಳೇನಿದ್ದರು, ಬಿ ಎಲ್ ಸಂತೋಷ್ ಅವರ ಗುಂಪಿನಲ್ಲಿ ಏನಿದ್ದರು, ಅವರು ನಿಸ್ಸಹಾಯಕ ಸ್ಥಿತಿಯನ್ನು ತಲುಪಿದ್ದಾರೆ. ಇದು ಇವೆರಡು ಮೇಜರ್ ಪಾಯಿಂಟ್ಗಳು. ಯಡಿಯೂರಪ್ಪ ಯಾರ್ಯಾರಿಗೆ ಟಿಕೆಟ್ ಕೊಡಿಸೋದ್ರೆ ಬಹಳಷ್ಟು ಜನ ಈ ಲಿಸ್ಟ್ನಲ್ಲಿರುವವರು ಯಡಿಯೂರಪ್ಪನವರು ಪ್ರಸ್ತಾಪಿಸಿದ, ಅವರು ಪ್ರಪೋಸ್ ಮಾಡಿದ ಹೆಸರುಗಳೇ ಆಗಿವೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಹಾವೇರಿಯಿಂದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಸವರಾಜ Bommai ಅವರು ನಿಲ್ಲುವುದಕ್ಕೂ ಕೂಡ ಯಡಿಯೂರಪ್ಪನವರೇ ಕಾರಣ. ಅದರಲ್ಲಿ ಎರಡು ಆ್ಯಂಗಲ್ಗಳನ್ನು ನೋಡ್ಬೋದು. ಹಾವೇರಿಯಿಂದ ಎಟ್ ಎನಿ ಕಾಸ್ಟ್ ಈಶ್ವರಪ್ಪನವರ ಮಗನಿಗೆ ಟಿಕೆಟ್ ತಪ್ಪಿಸುವ ಉದ್ದೇಶ ಇತ್ತು, ಅದನ್ನು ಕೂಡ ಯಡಿಯೂರಪ್ಪ ಸಾಧಿಸಿದ್ದಾರೆ. ಅದರಂತೆ ತಮ್ಮ ಶಿಷ್ಯ ಸನ್ಮಾನ್ಯ ಗೌರವಾನ್ವಿತ ಬಸವರಾಜ Bommai ಯವರಿಗೆ ಟಿಕೆಟ್ ಕೊಡಿಸುವುದರಲ್ಲಿ ಅವರು ಯಶಸ್ವಿ ಆಗಿದ್ದಾರೆ. ಆದ್ದರಿಂದ ಇವತ್ತು ರಾಜ್ಯ ಬಿ ಜೆ ಪಿಯಲ್ಲಿ ಯಾರು ಪವರ್ಫುಲ್ ನಾಯಕರು ಅಂತ ಕೇಳಿದರೆ ನಾವು ಹೇಳುವ ಹೆಸರು ಯಡಿಯೂರಪ್ಪನವರು ಮಾತ್ರ. ಸೊ ಇದು ಸಾಧಾರಣವಾಗಿ ಒಂದು ಒಂದೂವರೆ ದಶಕದಿಂದ ಈಚೆಗೆ ಯಡಿಯೂರಪ್ಪನವ್ರಿಗಿಂತ ಸ್ಟ್ರೆಂತ್ ಇರಲೇ ಇಲ್ಲ. ಅವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಕೂಡ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ನೋಡುವುದಕ್ಕೆ ತಿಂಗಳ ಗಟ್ಟಲೆ ಕಾಯ್ತಿದ್ರು. ಹಲವು ತಿಂಗಳು, ಒಂದು ಸಲ ಮೂರು ತಿಂಗಳ ಕಾಲ ಅಮಿತ್ ಶಾ ಅವರನ್ನು ನೋಡೋದಕ್ಕೆ ಅವ್ರಿಗೆ ಸಾಧ್ಯ ಆಗೇ ಇರಲಿಲ್ಲ. ಅಂತಹ ಯಡಿಯೂರಪ್ಪ ಈಗ ಯಾರನ್ನ ಬೇಕಾದರೂ ಅಮಿತ್ ಶಾ ಮನೆಗೆ ಕರೆದುಕೊಂಡು ಹೋಗುವಷ್ಟು ಪ್ರಬಲರಾಗಿದ್ದಾರೆ. ಇದೇ ಮಾತನ್ನು ಈ ಇವರ ವಿಚಾರದಲ್ಲಿ, ಸನ್ಮಾನ್ಯ ಈಶ್ವರಪ್ಪನವರ ಮಗನಿಗೆ ಟಿಕೆಟ್ ತಪ್ಪಿಸಿದ ವಿಚಾರದಲ್ಲಿ ಈಗ ನಾಲ್ಕಾರು ದಿನಗಳಿಂದ ಯಡಿಯೂರಪ್ಪ ಹೇಳಿದರು, ಈಶ್ವರಪ್ಪನವರು ನನ್ನ ಜೊತೆಗೆ ಬರಲಿ, ನಾನು ಅವ್ರ ಅಮಿತ್ ಶಾ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ. ಅಂದರೆ ಆಗಲೇ ಅವ್ರಿಗೆ ಕಾಂತೇಶ್ ಅವರಿಗೆ ಟಿಕೆಟ್ ಇಲ್ಲ ಅನ್ನುವ ತೀರ್ಮಾನಕ್ಕೆ ಬಂದಿದ್ದರು. ಆದ್ದರಿಂದ ಕರ್ಕೊಂಡೋಗಿ ಮೀಟ್ ಮಾಡ್ತೀನಿ, ಅವ್ರು ಹೇಳಿದ್ರೆ ಕೇಳ್ತೀರಿ ಅನ್ನುವ ಸ್ಥಿತಿ. ಸೊ ಆ ವಾತಾವರಣವನ್ನು ಸೃಷ್ಟಿಸಲಾಗಿತ್ತು ಅಂತ. ಅದರ ಜೊತೆಗೆ ನೀವು ಈ ಟಿಕೆಟ್ ಕಳೆದುಕೊಂಡವರತ್ತ ಬಂದು ನೋಡಿ. ಸೊ ಸುಮಾರು ಹತ್ತು ಜನ, ಒಂಬತ್ತು ಜನ ಏನು ಸಂಸತ್ ಸದಸ್ಯರಿದ್ದರು, ಅವರು ಟಿಕೆಟ್ ಕಳೆದುಕೊಂಡಿದ್ದಾರೆ. ಸೊ ನೀವು ಬಹಳ ಮುಖ್ಯವಾಗಿ ನೀವು ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಅವರನ್ನು ತೆಗೆದುಕೊಳ್ಳಿ. ಅವರು ಹಿಂದುತ್ವದ ಕಾರ್ಡನ್ನು ಬಳಸಿದ್ದು, ಮೈಸೂರಿನಲ್ಲಿ ಯಾವ ಗುಂಬಜ್ ಕಂಡ್ರೂ ಆ ಗುಂಬಜ್ ಹೊಡೆದಾಕ್ತೀನಿ ಅನ್ನುವ ಸ್ಥಿತಿಗೆ ಹೋಗಿದ್ದು, ಪೂರ್ಣ ಬೆಂಕಿ ಹಚ್ಚುವ ರಾಜಕಾರಣವನ್ನು ಮಾಡ್ತಾ ಬಂದರು. ಇವತ್ತು ಅವರು ನಿಸ್ಸಹಾಯಕ ಸ್ಥಿತಿಗೆ ತಲುಪಿದ್ದಾರೆ. ಇನ್ನು ಯದುವೀರ ಅವರು ಮಹಾರಾಜರು ಅಂತ ಏನು ಕ್ಲೇಮ್ ಮಾಡಲಾಗುತ್ತೆ, ಅವರು ಮಹಾರಾಜರು ಹೌದಾ ಅಲ್ವೋ ಬೇರೆ, ಅವರು ಚುನಾವಣೆ ಗೆದ್ದರು ಸೋತರು, ಎಸ್, ಏನೇ ಆದರೂ ಕೂಡ ಆ ಎಲ್ಲ ಬೆಳವಣಿಗೆಗಳು ಪ್ರತಾಪ್ ಸಿಂಹ ರಾಜಕಾರಣದ ಮೇಲೆ ಪ್ರಭಾವ ಬೀರುತ್ತೆ. ಆದ್ದರಿಂದ ಪ್ರತಾಪ್ ಸಿಂಹ ಮತ್ತೆ ನೇಪಥ್ಯದಿಂದ ಸರಿದು ಹೊರಗೆ ಬರುವುದು ಕಷ್ಟ. ಅವರ ರಾಜಕೀಯ ಬದುಕಿನ ಬಹುದೊಡ್ಡ ಸವಾಲು ಇದು. ನನಗೆ ಪ್ರತಾಪ್ ಸಿಂಹ ಬಗ್ಗೆ ಕೆಲವು ಭಿನ್ನಾಭಿಪ್ರಾಯಗಳಿವೆ. ನನಗೆ ಗೊತ್ತಿರುವ ಅವರು ವ್ಯಕ್ತಿ, ಯಾಕಂದರೆ ಪತ್ರಕರ್ತರಾಗಿದ್ದರು. ಸೊ ಇಂಥ ಮಾಜಿ ಪತ್ರಕರ್ತರೊಬ್ಬರು ಈಗ ಮಾಜಿ ರಾಜಕಾರಣಿಯೂ ಆಗುವ ಸ್ಥಿತಿ ಬಂದಿದೆ. ಬಿ ಜೆ ಪಿ ಅವರನ್ನು ಡಂಪ್ ಮಾಡಿದೆ.
ಡಂಪು ಅಂದರೆ ಈಗ ತಕ್ಷಣಕ್ಕಂತೂ ಕಸದ ಬುಟ್ಟಿಗೆ ಹಾಕಲಾಗಿದೆ. ಆ ಕಸದ ಬುಟ್ಟಿಯಿಂದ ಅವರನ್ನು ಪ್ರತಾಪ್ ಸಿಂಹ ಅವರನ್ನು ತೆಗೆದು ಇನ್ನೇನು ರಿಹ್ಯಾಬಿಲಿಟೇಟ್ ರೀ ರಿಹ್ಯಾಬಿಲಿಟೇಟ್ ಮಾಡಿದರೂ ಅಷ್ಟೇ ಗೌರವ ಹೋಯಿತು. ಸ್ಪರ್ಧಿಸುವುದಕ್ಕೆ ಅವಕಾಶ ಕೊಡದಿರುವ ಒಂದು ಸ್ಥಿತಿಯನ್ನು ಬಿ ಜೆ ಪಿ ವರಿಷ್ಠರು ನಿರ್ಮಿಸಿದ್ದಾರೆ ಯಡಿಯೂರಪ್ಪನವರ ಮೂಲಕ. So it is a major thing, no doubt about that. ಇನ್ನು ಸಂಗಣ್ಣ ಕರಡಿಯವರು ಹಿರಿಯ ನಾಯಕರು ರಾಜಕೀಯ ಬದುಕಿನಲ್ಲಿ, ಅವರನ್ನು ಎತ್ತಾಕ್ಬಿಟ್ಟು ಇನ್ಯಾರೋ ಒಬ್ಬರನ್ನ ತಂದಿದ್ದಾರೆ. ಅವರು ದುಃಖತಪ್ತರಾಗಿದ್ದಾರೆ, ಅವರು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ನೀವು ದಾವಣಗೆರೆಯಲ್ಲಿ ಹೇಳಿದೆ ನಾನು, ಸಿದ್ದೇಶ್ವರ ಅವರ ಹೆಂಡತಿಗೆ ಕೊಡಲಾಗಿದೆ. ಯಾವ ಮುಖ ಇಟ್ಕೊಂಡು ಪರಿವಾರವಾದ ಪರಿವಾರವಾದ ಅಂತ ಟೀಕೆ ಮಾಡ್ತೀರಿ ನೀವು? ಅಟ್ಲೀಸ್ಟು ಈ ಈಶ್ವರಪ್ಪನವ್ರಿಗೆ ಹೇಳ್ತಾರಲ್ಲ, ನಾಲಿಗೆ ಮತ್ತು ಬುದ್ಧಿಯ ನಡುವೆ ಸಂಪರ್ಕ ಇಲ್ಲ ಅಂತ, ಆ ಮಾತನ್ನೇ ಹೇಳಿದವರು ಸಿದ್ದರಾಮಯ್ಯನವರು, ಈಶ್ವರ. ಈಗ ಬಿ ಜೆ ಪಿಯಲ್ಲಿ ಭಾಳಷ್ಟು ಜನರಿಗೆ ನಾಲಿಗೆ ಮತ್ತು ಬುದ್ಧಿ ನಡುವೆ ಸಂಪರ್ಕ ಇದ್ದಂಗೆ ಕಾಣಲ್ಲ. ಪರಿವಾರವಾದ ಅಂತ ಪಬ್ಲಿಕ್ ಆಗಿ ಬೈಯೋದು, ಇಲ್ಲೆಲ್ಲ ಪರಿವಾರವಾದವನ್ನೇ ಪೋಷಿಸ್ತಾ ಬರೋದು. ಯಡಿಯೂರಪ್ಪನವರ ಪರಿವಾರವಾದ ಒಂದು ಕಡೆ ಇದೆ, ಸಿದ್ದೇಶ್ವರ ಅವರ ಹೆಂಡತಿಗೆ ಟಿಕೆಟ್ ಕೊಡುವ ಮೂಲಕ ಅಲ್ಲಿ ಪರಿವಾರವಾದವನ್ನು ಬೆಳೆಸಲಾಗ್ತಾ ಇದೆ. ಅಂದರೆ ನಿಮಗೆ ಏನು ಆಲೋಚನೆ ಮಾಡ್ತೀರಿ ಅದನ್ನು ಹೇಳುವಷ್ಟು ಪ್ರಾಮಾಣಿಕತೆ ಕೂಡ ಇಲ್ವಲ್ಲ. ಬಾಯಲ್ಲಿ ಒಂದು ಮಾತನಾಡೋದು, ಬುದ್ಧಿಯಲ್ಲಿ ಬೇರೆ ರೀತಿ ಆಟ ಆಡೋದು. ಸೊ ಈ ಪ್ರಯೋಗಗಳೇನಿವೆ, ಬಿ ಜೆ ಪಿ ಈಗ ಮಾಡಿರುವ ಈ ಪ್ರಯೋಗ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗತ್ತೆ ಅಂತ ಹೇಳೋದು ಕಷ್ಟ. ಈ ಪ್ರಯೋಗ ಮಾಡುವಾಗ ಅದೊಂದು ಕೆಲವೊಂದು ಮಾನದಂಡವನ್ನು ಬಿ ಜೆ ಪಿ ಅನುಸರಿಸಿದೆ ಅಂತ ಅನ್ಸುತ್ತೆ ನನಗೆ. ಬಿ ಜೆ ಪಿ ಸಂಘಟನಾತ್ಮಕವಾಗಿ ಎಲ್ಲಿ ಪವರ್ಫುಲ್ ಆಗಿದೆಯೋ ಆ ಸಂಘಟನಾತ್ಮಕವಾದ ಪವರ್ಫುಲ್ ಆದಲ್ಲಿ ಅಲ್ಲಿರುವ ಅಭ್ಯರ್ಥಿ ನಮಗೆ ಲೆಕ್ಕಕ್ಕಿಲ್ಲ ಅಂತ ಬದಲಾಯಿಸಲಾಗಿದೆ. For example you take Mangaluru ಇರ್ಬೋದು, ಅದರಂತೆ ಉಡುಪಿ ಇರ್ಬೋದು. ಹೀಗೆ ಎಲ್ಲಿ ಸಂಘಟನಾತ್ಮಕವಾಗಿ ನಾವು ಪ್ರಬಲ ಪ್ರಬಲವಾಗಿಲ್ಲ ಅನ್ನುವ ಭಯ ಇದೆಯೋ, ಜಾತಿ ರಾಜಕಾರಣ ಬಹಳ ಮುಖ್ಯ ಅಂತ ಬಿ ಜೆ ಪಿ ವರಿಷ್ಠರಿಗೆ ಅನ್ಸುತ್ತೋ ಅಲ್ಲಿ ಆ ಯಾರೋ ಈ ಸಿದ್ದೇಶ್ವರರ ಉದಾಹರಣೆಯನ್ನೇ ಕೊಟ್ಟೆ, ಸಿದ್ದೇಶ್ವರ ಹೆಂಡತಿಗೆ ಟಿಕೆಟ್, ಅವರ ಕುಟುಂಬವನ್ನು ದೂರೀಕರಿಸುವುದು ಕಷ್ಟ. ಯಾಕೆಂದರೆ ಆಲ್ವೇಸ್ ದಾವಣಗೆರೆ ಪಾಲಿಟಿಕ್ಸ್ ಏನಿದೆ ಅದು ಸಿದ್ದೇಶ್ವರ ಅವರ ಫ್ಯಾಮಿಲಿ ವರ್ಸಸ್ಸು ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ್ ಆ್ಯಂಡ್ ಈ ಕಂಪನಿ ಇದೆ, ಇವ್ರ ಫ್ಯಾಮಿಲಿ, ಅದು ಫೈಟ್ ಅದು. ಆ ಕಾರಣಕ್ಕೆ ಅವ್ರನ್ನು ಬಿಡೋದಕ್ಕೆ ಇಷ್ಟ ಇಲ್ಲ, ಅವರನ್ನು ಅಲ್ಲಿಡಲಾಗಿದೆ. ಇನ್ನು ಎಲ್ಲರಿಗಿಂತ ಭಾಳ ದುಃಖ ತಪ್ತರು ಯಾವ್ದು ಗೊತ್ತಾ? ಆ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅನ್ನುವ ವ್ಯಕ್ತಿ ಯಾವುದೇ ಬದ್ಧತೆ ಇಲ್ಲದೆ ಇವು ಕಾಂಗ್ರೆಸ್ಸಿಗೆ ಬಂದು ಕಾಂಗ್ರೆಸ್ ಬಿಟ್ಟು ಧಾರವಾಡ ಟಿಕೆಟ್ ಕೊಡ್ತಾರೆ ಅಂದ್ಕೊಂಡಿದ್ರು. ನೀವು ಬಿ ಜೆ ಪಿಯ ಒಳಗಡೆ ನೀವು ಟಿಕೆಟ್ ತಪ್ಪಿಸೋದೇನಿದೆ, ಪ್ರಹ್ಲಾದ್ ಜೋಶಿ ಅವರಿಗಾಗಲಿ ತೇಜಸ್ವಿ ಸೂರ್ಯ ಅವರಿಗಾಗಲಿ ಈಸಿ ಅಲ್ಲ. ಅವರಿಂದ ಸಂಘ ಪರಿವಾರ ಇದೆ. ಬ್ರಾಹ್ಮಣರನ್ನ ಅಷ್ಟು ಬೇಗ ಟಿಕೆಟ್ ತಪ್ಪಿಸೋಕ್ಕಾಗಲ್ಲ ಬಿ ಜೆ ಪಿಯಲ್ಲಿ. ಉಳಿದವರು ತಪ್ಪಿಸ್ಬೋದು, ಉಳಿದವ್ರನ್ನ ಡಂಪ್ ಮಾಡ್ಬೋದು. ಹೀಗೆ ಹಲವು ನಾಯಕರುಗಳನ್ನು ಇಲ್ಲಿ ಡಂಪ್ ಮಾಡಲಾಗಿದೆ. ಅದರಲ್ಲಿ ಯಾವುದೇ ಬ್ರಾಹ್ಮಣ ನಾಯಕರು ಇಲ್ಲ. ಸೊ ಆದರೆ ಜಗದೀಶ್ ಶೆಟ್ಟರ್ ಮೂಲಭೂತವಾಗಿ ಹುಂಬ ಅಂತ ನನಗೀಗ ಅನಿಸ್ತಿದೆ. ಅವರು ಬಿ ಜೆ ಪಿಗೆ ಹೋಗ್ಬಿಟ್ಟು ಯಾವ ಸ್ಥಿತಿಗೆ ತಲುಪಿದ್ದಾರೆ ಅಂತ ಅಂದರೆ, ಅವರಿಗೆ ಹಾವೇರಿ ಟಿಕೆಟ್ ಸಿಕ್ಕಿಲ್ಲ, ಈ ಕಡೆ ಧಾರವಾಡ ಟಿಕೆಟ್ ಸಿಕ್ಕಿಲ್ಲ, ಬೆಳಗಾವಿ ಟಿಕೆಟ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಬೆಳಗಾವಿ ಎನಿವೇ ಬೆಳಗಾವಿ ಅಪರಿಚಿತ ಅವರಿಗೆ, ಅಲ್ಲಿಯ ರಾಜಕಾರಣ ಬೇರೆ ರೀತಿಯಾದ್ದು. ಆದ್ದರಿಂದ ಯಾವ ಉದ್ದೇಶದಿಂದ ಅವರು ಬಿ ಜೆ ಪಿಗೆ ಹೋದರು ಆ ಉದ್ದೇಶ ಈಡೇರುವ ಚಾನ್ಸಸ್ ಕಾಣ್ತಾ ಇಲ್ಲ. ಇನ್ನು ಬೆಳಗಾವಿಯಲ್ಲಿ ರಮೇಶ್ ಕತ್ತಿಯವರು, ಉಮೇಶ್ ಕತ್ತಿಯವರ ಸಹೋದರರು, ಅವರಿಗೂ ಟಿಕೆಟ್ ಕೊಡ್ತೀವಿ ಕೊಡ್ತೀವಿ ಅಂತ ಚಿಕ್ಕೋಡಿ ಅಂತ ಚಿಕ್ಕೋ ಚಿಕ್ಕೋಡಿಯಿಂದ ಅವರಿಗೂ ಕೈ ಕೊಟ್ಟರು. ಅವರಿಗೆ ಬೆಳಗಾವಿ ಟಿಕೆಟ್ ಕೊಡ್ತಾರಾ ಇಲ್ಲೋ ಗೊತ್ತಿಲ್ಲ. This they are a powerful family. Umesh Katti ಅವರು ಪವರ್ಫುಲ್ ಆಗಿದ್ದರು, ಅವರು ತೀರ್ಕೊಂಡ್ರು. ಅವರ ಬ್ರದರ್ ರಮೇಶ್ ಕತ್ತಿ ಅವರು, ಅವರಿಗೂ ಕೂಡ ಬೆಳಗಾವಿಗೆ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೊಡದಿದ್ದರೆ ರಮೇಶ್ ಕತ್ತಿ ಏನು ಮಾಡ್ತಾರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಬಳ್ಳಾರಿಯಿಂದ ರಾಮುಲು ಅವರನ್ನು ಕರೆತಂದು ನಿಲ್ಲಿಸಲಾಗಿದೆ. Ramulu powerful S T leader ಅವರು, ನಾಯಕ ಜನಾಂಗದವರು, ವಾಲ್ಮೀಕಿ ಜನಾಂಗದವರು. ಸೊ ಅವರು ಏನು ಮಾಡ ಅವರು ಏನು ಮಾಡ್ತಾರೆ ನೋಡಬೇಕು, ಗೊತ್ತಿಲ್ಲ ನಮಗೆ. ಅಲ್ಲಿ ಬಳ್ಳಾರಿಯಲ್ಲಿ ಏನಾಗುತ್ತೆ ಅಂತ ಈಗಲೇ ಹೇಳೋದು ಕಷ್ಟ. ಆದರೆ is powerful ಅನ್ನೋದರಲ್ಲಿ ನಮಗೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಇನ್ನು ಬೀದರ್ ಜಿಲ್ಲೆಯಿಂದ ನಿಂತಿದ್ದಾರೆ. ಹಾಗೆಯೇ ಗುಲ್ಬರ್ಗಾದಿಂದ ಜಾಧವ್ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಅಲ್ಲಿ ಬೇರೆ ಆಪ್ಷನ್ ಕೂಡ ಅವರಿಗೆ ಇರಲಿಲ್ಲ. ಸೊ ಆಪ್ಷನ್ಗಳು ಇದ್ದರೆ ಅವರು ಬೇರೆ ರೀತಿ ಆಲೋಚನೆ ಮಾಡಿದ್ದಾರೆ. ಇನ್ನು ಸನ್ಮಾನ್ಯ ಮಂಜುನಾಥ್ ಅವರು, ಡಾಕ್ಟರ್ ಮಂಜುನಾಥ್ ಅವರು, ಅವರು ಬಿ ಜೆ ಪಿಯ ಚಿಹ್ನೆಯ ಮೇಲೆ ಬೆಂಗಳೂರು ಗ್ರಾಮಾಂತರದಿಂದ ಸ್ಪರ್ಧಿಸ್ತಾ ಇದ್ದಾರೆ. ಸೊ ಜಾತಿ, ಮತ, ಪಂಥ, ರಾಜಕೀಯ ಪಕ್ಷಗಳನ್ನು ಎಲ್ಲವನ್ನೂ ಮೀರಿದ್ದಂಥ ಮಂಜುನಾಥ್ ಅವರು ಈಗ ಅವರು ಕಮಲದ ಪ್ರತಿನಿಧಿಯಾಗಿ ಫೈಟ್ ಮಾಡೋದಕ್ಕೆ ಇಳಿದಿದ್ದಾರೆ. ಆದರೆ ರಾಜಕಾರಣ ಅನ್ನೋದು ಬಹಳ ಡಿಫ್ರೆಂಟ್ ಆದ್ದು. ನೀವು ರಾಜಕಾರಣದಲ್ಲಿ ಹೃದಯದ ಚಕ್ರ ಶಸ್ತ್ರಚಿಕಿತ್ಸೆ ಮಾಡ ಶಸ್ತ್ರಚಿಕಿತ್ಸೆ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ರಾಜಕಾರಣ ಏನಿದೆ ಅದಕ್ಕೆ ಹೃದಯ ಅನ್ನೋದಿರಲ್ಲ, ಮನುಷ್ಯರಿಗೆ ಹೃದಯ ಇರುತ್ತೆ. ಡಾಕ್ಟರ್ ಮಂಜುನಾಥ್ ಅವರು ಹಲವು ಹೃದಯಗಳನ್ನು, ಒಳಗಿರುವ ನೋವನ್ನು, ರೋಗವನ್ನು, ಇನ್ನೊಂದನ್ನು ಬಗೆಹರಿಸಿದವರು, ಪಕ್ಷಾತೀತವಾಗಿ ನಿಂತವರು ಅವರು, ಇದ್ದವರು ಅವರು. ಅವರಿಗೆ ಈ ರಾಜಕೀಯದ ಈ ಒಂದು ಹೃದಯ ಇದೆಯಲ್ಲ, ಅದು ಮನುಷ್ಯತ್ವ ಇಲ್ಲದ ಹೃದಯ. ಆ ರಾಜಕಾರಣಕ್ಕೆ ತಂದು ಅವರನ್ನು ದಬ್ಬಲಾಗಿದೆ. ಸೊ ಅದರ ಜೊತೆಗೆ ನಾನು ಶಾಕಿಂಗ್ ಆಗಿದ್ದು, ನನಗೆ ಬಿ ಜೆ ಪಿ ಅಂದರೆ ಮೊದಲಿಂದನೂ ಇದು ಅವರ ತತ್ವ ಸಿದ್ಧಾಂತ ಅನ್ನೋ ರೀತಿಯೆಲ್ಲ ಮಾತನಾಡಿದ್ದಾರೆ. ಇದು ದುಃಖಕರವಾದದ್ದು. ಡಾಕ್ಟರ್ ಮಂಜುನಾಥ್ ಪಕ್ಷಾತೀತವಾಗಿ ಇರಬೇಕಾಗಿತ್ತು. ಯಾರೋ ಒಬ್ಬರ ಅಭಿಪ್ರಾಯ ವ್ಯಕ್ತಪಡಿಸಿದಾಗೆ ಬೇಕಾದರೆ ಅವ್ರನ್ನ ರಾಜ್ಯಸಭೆ ಸದಸ್ಯರನ್ನಾಗಿ ಮಾಡ್ಬೋದಾಗಿತ್ತು. ಆ ಮೂಲಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಖಾತೆಯನ್ನು ಕೂಡ ಅವರಿಗೆ ಕೊಡ್ಬೋದಾಗಿತ್ತು. ಆದರೆ ಈ ಒಂದು ಕೆಸರು ಇದೆಯಲ್ಲ, ಕಮಲ ಅರಳಿರುವ ಕೆಸರು ಅಂತ ನಾನು ಕರಿತೀನಿ. ಯಾಕೆಂದರೆ ಕಮಲದ ಹೂ ಮೇಲಿದೆ, ಕೆಳಗಡೆ ಫುಲ್ ಕೆಸರು ತುಂಬಿ ಹೋಗಿದೆ ಅಲ್ಲಿ. ಆ ಕೆಸರು ಯಾವುದು ಏನು ಅಂತ ಹೇಳಲಾರೆ. ಆದರೆ ಈ ಕೆಸರಿಗೆ ಹೋಗಿ ಡಾಕ್ಟರ್ ಮಂಜುನಾಥ್ ಬಿದ್ದಿದ್ದಾರೆ. ಅದರ ಜೊತೆಗೆ Devegowda ರ ಕುಟುಂಬದ ರಾಜಕಾರಣ ಇದೆಯಲ್ಲ, ಅದು ಇನ್ನೊಂದು ಹಂತಕ್ಕೆ ತಲುಪಿದೆ. ಕೇವಲ ಜೆ ಡಿ ಎಸ್ನಲ್ಲಿ ಮಾತ್ರ ಅಲ್ಲ, ಎಲ್ಲ ಪಕ್ಷಗಳಿಗೂ ತಮ್ಮ ಕುಟುಂಬದ ಸದಸ್ಯರನ್ನು ಕಳಿಸಿ ರಾಜಕಾರಣ ಮಾಡುವ ಒಂದು ದಯನೀಯ ಸ್ಥಿತಿಗೆ Devegowda ರ ಕುಟುಂಬ ಇಳಿದಿದೆ. ಇದು ಕೂಡ ದುಃಖಕರವಾದ್ದು. ಸೊ ಈ ಕೊನೆಗೆ ಹೇಳೋದು ಒಂದು, ಇಡೀ ಈ ಬೆಳವಣಿಗೆಯಲ್ಲಿ ಯಡಿಯೂರಪ್ಪ ಮತ್ತೊಮ್ಮೆ ಗೆದ್ದಿದ್ದಾರೆ, ಮುಳುಗಿದವರು ಎದ್ದಿದ್ದಾರೆ. ಇಡೀ ಕರ್ನಾಟಕದ ಬಿ ಜೆ ಪಿ ರಾಜಕಾರಣವನ್ನು ತಮ್ಮ ಮುಷ್ಟಿಗೆ ತೆಗೆದುಕೊಂಡಿದ್ದಾರೆ. ಅದರಂತೆ ಅವರ ವಿರೋಧಿಗಳಾದ ಬಿ ಎಲ್ ಸಂತೋಷ್ ಸಂಘ ಪರಿವಾರದಿಂದ ಬಂದು ಸಂಘಟನಾ ಕಾರ್ಯದರ್ಶಿಯಾದರೂ ಕೂಡ ಅವರು ತಮ್ಮ ಬೆಂಬಲಿಗರಿಗೆ ಟಿಕೆಟ್ ಕೊಡಿಸುವುದರಲ್ಲಿ ವಿಫಲರಾಗಿದ್ದಾರೆ. ಇದು ಬಹುಮುಖ್ಯವಾದ ಬೆಳವಣಿಗೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಕೃಪಾಶೀರ್ವಾದ, ತಮ್ಮ ಸಹಾಯ ಸದಾ ಇರಲಿ. ನನ್ನ ತಲೆಯ ಮೇಲಿರಲಿ ನಿಮ್ಮ ಕೈ, ನಿಮ್ಮ ಪ್ರೀತಿ. ನಿಮ್ಮ ಪ್ರೀತಿಯಿಂದ ಮಾತ್ರ ನಾನು ಮಾತನಾಡೋದಕ್ಕೆ ಸಾಧ್ಯ. ನಿಮ್ಮ ಪ್ರೀತಿಗೆ ನಾನು ಸೋತಿದ್ದೇನೆ, ನಿಮ್ಮ ಪ್ರೀತಿಗೆ ನಾನು ಸೋಲುತ್ತಿರುತ್ತೇನೆ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.